ಅಜ್ಞಾನಿ ಸೂಲಿಬೆಲೆರವರೇ, ಅಟ್ಲೀಸ್ಟ್ ನೀವು ಖರ್ಗೆ ಅವ್ರ ಮನೆಯನ್ನ, ಖರ್ಗೆ ಅವ್ರು ಕಟ್ಟಿರೋ ಹಾಸ್ಪಿಟ್ಲನ್ನ ಡ್ರೋನ್ ಸರ್ವೆ ಮಾಡೋದಕ್ಕೆ ಈ ದೇಶದ ಕಾನೂನಿನಲ್ಲಿ, ಈ ದೇಶದ ವ್ಯವಸ್ಥೆನಲ್ಲಿ ಅವಕಾಶ ಇದೆ. ದಯಮಾಡಿ ನೀವು ಅಲ್ಲೇನೋ ನಾಗ್ಪುರದಲ್ಲಿ ಇಟ್ಕೊಂಡಿದ್ದೀರಲ್ಲ ಸಂಘ ಪರಿವಾರದ ಕಚೇರಿ, ಅದಕ್ಕೆ ಡ್ರೋನ್ ಸರ್ವೆಗೆ ಅವಕಾಶ ಇದೆಯಾ ಅಂತ ಅಂದ್ಬಿಟ್ಟು ದಯಮಾಡಿ ತಾವು ಸಾರ್ವಜನಿಕವಾಗಿ ಹೇಳ್ಬೇಕಾಗತ್ತೆ. ಇದು ಐವತ್ತೆರಡು ವರ್ಷ ನೀವು ಈ ದೇಶದಲ್ಲಿ, ನೀವು ನಾಗ್ಪುರದಲ್ಲಿ ಭಾರತದ ತ್ರಿವರ್ಣ ಧ್ವಜವನ್ನ ಆರಿಸಿರ್ಲಿಲ್ಲ. ಕನ್ನಡದ ವ್ಯಾಕರಣ ಅವ್ರಿಗೆ ಗೊತ್ತಿದೆ ಅಂತ ತಿಳ್ಕೊಂಡಿದ್ದೀನಿ ಸೂಲಿಬೆಲೆಗೆ. ಅವರು ಅರೆಜ್ಞಾನಿ ಸೂಲಿಬೆಲೆರವರು ಕನ್ನಡದ ಅಕ್ಷರಮಾಲೆ, ಕನ್ನಡದ ವರ್ಣಮಾಲೆಯನ್ನ ತಿಳ್ಕೊಂಡಿದ್ದಾರೆ. ಕನ್ನಡದ ಯಾವ ವರ್ಣಮಾಲೆನಲ್ಲೂ ಸಹ ಇದು ಖರ್ಗೆ ಅಂತೇಳಿ ಬರೋದಿಲ್ಲ. ಇವರು ಮನಸ್ಥಿತಿ ಇದೆಯಲ್ಲ, ನಾಥೂರಾಮ್ ಗೋಡ್ಸೆ ಮಹಾತ್ಮ ಗಾಂಧಿ ಕೊಂದಂತ ಮನಸ್ಥಿತಿ, ಆ ಮನಸ್ಥಿತಿಯಿಂದ ಸೂಲಿಬೆಲೆ ಆಗ್ಲಿ, ಅನಂತಕುಮಾರ್ ಹೆಗ್ಡೆ ಆಗ್ಲಿ, ಅವ್ರ ರೀತಿ ಮಾತಾಡೋ ಬಿಜೆಪಿ ನಾಯಕರಾಗ್ಲಿ ಇನ್ನ ಹೊರ ಬಂದಿಲ್ಲ. ಕನ್ನಡ ವರ್ಣಮಾಲೆಯಲ್ಲಿ ಖರ್ಗೆನ ಸ್ಪೆಲ್ಲಿಂಗ್ ಮೊದಲು ಅವ್ರು ತಿಳ್ಕೊಳ್ಳಿ. ಖರ್ಗೆ ಸ್ಪೆಲ್ಲಿಂಗ್ ತಿಳ್ಕೊಂಡ್ಬಿಟ್ರೆ ಅವರು ಅವ್ರಿಗೆ ಜ್ಞಾನೋದಯ ಆಗುತ್ತೆ. ಅಡ್ನಾಡಿ ಸನ್ಮಾನ್ಯ ಸೂಲಿಬೆಲೆರವರು ಇಳಿದು ಖರ್ಗೆ ಅವ್ರ ಹೆಸರು ಬಳಸ್ಕೊತಾ ಇದ್ದಾರೆ ಅಂತೇಳಿ ಇವತ್ತು ಸಹ ಒಂದು ನಮಗೆಲ್ಲ ಆಶ್ಚರ್ಯ ಆಗಿದೆ. ನಾನು ಹೇಳ್ತೇನೆ, ಸನ್ಮಾನ್ಯ ಸೂಲಿಬೆಲೆರವರೇ, ಮೊದಲು ದೇಶದ ಪಾಠ ನೀವು ಕಲ್ತ್ಕೊಳ್ಳಿ. ಅವ್ರು ಹೇಳಿದಂಥದ್ದು ಇದೊಂದು ಚಿತ್ರಣದ ಬಗ್ಗೆ ಮಾತಾಡಿದ್ರು ಸನ್ಮಾನ್ಯ ಸೂಲಿಬೆಲೆರವರು. ಇ ಎಸ್ ಐ ಹಾಸ್ಪಿಟ್ಲನ್ನ ನಿರ್ಮಾಣ ಮಾಡಿಬಿಟ್ಟಿದ್ದಾರೆ. ಯಾರ ಮನೆ ದುಡ್ಡು? ಖರ್ಗೆ ಅವರು ಅವ್ರ ಹೆಸರಿಟ್ಕೊಂಡ್ಬಿಟ್ಟಿದ್ದಾರೆ ಇದಕ್ಕೆ. ಈ ಹಾಸ್ಪಿಟ್ಲ್ಗೆ ಖರ್ಗೆರವರ ಡಿಸೈನು ಅಂದ್ರೆ ಅದೆಂಥದ್ದು ಡ್ರೋನ್ ಸರ್ವೆ ಮಾಡ್ಕೊಂಡು ಹೋಗಿ ನೋಡಿ, ಡ್ರೋನ್ ಸರ್ವೆ ಮಾಡಿದ್ರೆ ಇದು ಗೊತ್ತಾಗುತ್ತೆ ಅಂತೇಳಿ. ಸನ್ಮಾನ್ಯ ಅಜ್ಞಾನಿ ಸೂಲಿಬೆಲೆರವರೇ, ಅಟ್ಲೀಸ್ಟ್ ನೀವು ಖರ್ಗೆ ಅವ್ರ ಮನೆಯನ್ನ, ಖರ್ಗೆ ಅವ್ರು ಕಟ್ಟಿರೋ ಹಾಸ್ಪಿಟ್ಲನ್ನ ಡ್ರೋನ್ ಸರ್ವೆ ಮಾಡೋದಕ್ಕೆ ಈ ದೇಶದ ಕಾನೂನಿನಲ್ಲಿ, ಈ ದೇಶದ ವ್ಯವಸ್ಥೆನಲ್ಲಿ ಅವಕಾಶ ಇದೆ. ದಯಮಾಡಿ ನೀವು ಅಲ್ಲೇನೋ ನಾಗ್ಪುರದಲ್ಲಿ ಇಟ್ಕೊಂಡಿದ್ದೀರಲ್ಲ ಸಂಘ ಪರಿವಾರದ ಕಚೇರಿ, ಅದಕ್ಕೆ ಡ್ರೋನ್ ಸರ್ವೆಗೆ ಅವಕಾಶ ಇದೆಯಾ ಅಂತ ಅಂದ್ಬಿಟ್ಟು ದಯಮಾಡಿ ತಾವು ಸಾರ್ವಜನಿಕವಾಗಿ ಹೇಳ್ಬೇಕಾಗತ್ತೆ. ಯಾಕೆಂದ್ರೆ ಇವರು ಮನಸ್ಥಿತಿ ಇದೆಯಲ್ಲ, ನಾಥೂರಾಮ್ ಗೋಡ್ಸೆ ಮಹಾತ್ಮ ಗಾಂಧಿ ಕೊಂದಂತ ಮನಸ್ಥಿತಿ, ಆ ಮನಸ್ಥಿತಿಯಿಂದ ಸೂಲಿಬೆಲೆ ಆಗ್ಲಿ, ಅನಂತಕುಮಾರ್ ಹೆಗ್ಡೆ ಆಗ್ಲಿ, ಅವ್ರ ರೀತಿ ಮಾತಾಡೋ ಬಿಜೆಪಿ ನಾಯಕರಾಗ್ಲಿ ಇನ್ನ ಹೊರ ಬಂದಿಲ್ಲ. ಏನು ಮಹಾತ್ಮ ಗಾಂಧಿನ ಕೊಂದಂತ ಮನಸ್ಥಿತಿ ಇತ್ತೋ ಅದೇ ಮನಸ್ಥಿತಿನಲ್ಲಿದ್ದಾರೆ. ಅದೇ ಕಾರಣಕ್ಕೆ ಇವರು ಮಲ್ಲಿಕಾರ್ಜುನ್ ಖರ್ಗೆರವರ ಮನೆ ಸುತ್ತಮುತ್ತ ಓಡಾಟ ಮಾಡಿ ಅವರ ಮನೆಗೆ ಥ್ರೆಟ್ ಕೊಡಂತ ಕೆಲಸ ಮಾಡ್ತಿದ್ದು ಇದೇ ಮನಸ್ಥಿತಿಗಳು. ಅದಾದ್ಮೇಲೆ ಅದ್ರ ಬಗ್ಗೆ ಕಂಪ್ಲೇಂಟ್ ಎಲ್ಲ ಆಗಿದೆ, ಅದೆಲ್ಲ ಒಂದ್ ಕಡೆ ಇರ್ಲಿ. ನಾನು ಹೇಳ್ತಾ ಇರ್ತಕ್ಕಂಥದ್ದು ಏನು ನಾಥೂರಾಮ್ ಗೋಡ್ಸೆ ಮನಸ್ಥಿತಿ ಇದೆ, ಆ ಮನಸ್ಥಿತಿಯಿಂದ ಆಚೆ ಬರ್ದಲ್ಲಿರ್ತಕ್ಕಂತಹ ಸೂಲಿಬೆಲೆರವರು ಇಂತಹ ಅಪಪ್ರಚಾರಕ್ಕೆ ಮುಂದಾಗಿದ್ದಾರೆ. ನನ್ಗನ್ಸುತ್ತೆ ಬಹುತೇಕ ಸಂಘ ಪರಿವಾರದ ಭಾರತೀಯ ಜನತಾ ಪಕ್ಷದ ನಾಯಕರ ಸೂಚನೆಗೆ ಅನುಗುಣವಾಗಿ ಸೂಲಿಬೆಲೆರವರು ಈ ತರದ ಕೆಲಸಕ್ಕೆ ಮುಂದಾಗಿದ್ದಾರೆ. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದ್ರೆ, ನನ್ಗಂತೂ ಕನ್ನಡದ ವ್ಯಾಕರಣ ಅವ್ರಿಗೆ ಗೊತ್ತಿದೆ ಅಂತ ತಿಳ್ಕೊಂಡಿದ್ದೀನಿ ಸೂಲಿಬೆಲೆಗೆ. ಅವರು ಅರೆಜ್ಞಾನಿ ಸೂಲಿಬೆಲೆರವರು ಕನ್ನಡದ ಅಕ್ಷರಮಾಲೆ, ಕನ್ನಡದ ವರ್ಣಮಾಲೆಯನ್ನ ತಿಳ್ಕೊಂಡಿದ್ದಾರೆ. ಕನ್ನಡದ ಯಾವ ವರ್ಣಮಾಲೆನಲ್ಲೂ ಸಹ ಇದು ಖರ್ಗೆ ಅಂತೇಳಿ ಬರೋದಿಲ್ಲ. ಇದು ಒಂದ್ ಕಡೆ. ನಿಮ್ಗೆ ಬಹಳ ಆಶ್ಚರ್ಯ ಏನಾದ ಆಗದೇನಂದ್ರೆ, ಈ ಚಿತ್ರನ ನಾವು ತಿರುಗಿಸ್ ನೋಡ್ಲಿ ಅವರು ಸೂಲಿಬೆಲೆರವರು ಬಹಳ ವಿಚಿತ್ರ. ಈ ಚಿತ್ರ ಏನವರು ಪಾಪ ಬಹಳ ಚೆನ್ನಾಗಿ ಸರ್ವೆ ಮಾಡಿ ಇಟ್ಕೊಂಡಿದ್ದಾರೆ, ಇಟ್ಕೊಳ್ಳಿ ಅವರು ಅದನ್ನೆಲ್ಲ ಖರ್ಗೆ ಅಂತ ಅವ್ರು ಕಂಡುಬಿಡ್ತಂತೆ. ಅದಕ್ಕೆ ಮತ್ತೆ ನಾನು ಉತ್ತರ ಕೊಡ್ತೀನಿ. ಆ ಚಿತ್ರವನ್ನ ತಿರುಗಿಸ್ ನೋಡಿದ್ರೆ ಇದು ನಾವೆಲ್ಲ ಧಾರ್ಮಿಕವಾಗಿ ಒಪ್ಪುವಂತ, ಆಚಾರ ಮಾಡುವಂತ ತಿರುಪತಿ ವೆಂಕಟರಮಣ ಸ್ವಾಮಿಯವರ ನಾಮ ಕಾಣುತ್ತಿಲ್ಲಿ. ಪಾಪ ಸೂಲಿಬೆಲೆಯವರು ಅರ್ಥ ಮಾಡ್ಕೋಬೇಕು ಇದನ್ನ. ಇದನ್ಯಾಕ ಪಾಪ ಅವ್ರ ದೇಶಕ್ಕಲ್ಲೇ ಈ ದೇಶಕ್ಕೆ ಅಥವಾ ಅವರ ಸಂಘ ಪರಿವಾರದವ್ರಿಗೆ ಹೇಳಿಲ್ಲ ಅಂತ ಹೇಳಿ ನನಗಂತೂ ಗೊತ್ತಿಲ್ಲ. ಇಂತಹ ಅರೆಜ್ಞಾನಿಗಳು ಕರ್ನಾಟಕದಲ್ಲಿ ಇಂತಹ ಟೀಕೆಗಳನ್ನ ಮಾಡೋದಕ್ಕೆ ಬಹುತೇಕ ಯಾರಿಂದ ಆ, ಇದನ್ನ ಕಾರ್ಯತಂತ್ರದ ಆದೇಶ ಪಡ್ಕೊಂಡಿದ್ದಾರೆ ಅಂತೇಳಿ ಸೂಲಿಬೆಲೆನೇ ಸ್ಪಷ್ಟ ಮಾಡಬೇಕು. ನಮ್ದು ಇದು ಈ ಬಿಲ್ಡಿಂಗ್ ಹೆಂಗಿದೆ, ಯಾವ ರೂಪ ಇದೆ ಅಂತ ಹೇಳೋ ಉದ್ದೇಶ ಅಲ್ಲ. ಹೇಳ್ತಾ ಇರ್ತಕ್ಕಂಥದ್ದು ಕನ್ನಡ ವರ್ಣಮಾಲೆಯಲ್ಲಿ ಖರ್ಗೆನ ಸ್ಪೆಲ್ಲಿಂಗ್ ಮೊದಲು ಅವ್ರು ತಿಳ್ಕೊಳ್ಳಿ. ಖರ್ಗೆ ಸ್ಪೆಲ್ಲಿಂಗ್ ತಿಳ್ಕೊಂಡ್ಬಿಟ್ರೆ ಅವರು ಅವ್ರಿಗೆ ಜ್ಞಾನೋದಯ ಆಗುತ್ತೆ. ಈ ಖರ್ಗೆನ ಯಾವ ರೀತಿ ಅವ್ರು ಓದಿದ್ದಾರೆ, ಖಾನ್ ಅಕ್ಷರ ಹೆಂಗ್ ಬರುತ್ತೆ ಅಂತ ಹೇಳಿ ಗೊತ್ತಿದ್ರೆ ಅವ್ರು ಅದಕ್ಕೆ ಉತ್ತರವನ್ನ ಕೊಡ್ಲಿ. ಅದನ್ನ ನೀವು ತಿರುಗಿಸ್ ನೋಡಿ ಖರ್ಗೆನ, ಎಲ್ಲರೂ ನಿಮ್ಗೆ ತಿರುಪತಿ ಆಕಾರ ಬರುತ್ತಾ? ಎಲ್ಲೂ ಬರಕ್ ಸಾಧ್ಯನೇ ಇಲ್ಲ. ಅಂದ್ರೆ ತಿರುಪ ತಿರುಮಲ ದೇವಾಲಯದ ದೇವರ ನಾಮ ಏನಿದೆ ಆ ನಾಮದ ಆಕಾರ ಬರೋದಕ್ಕೆ ಸಾಧ್ಯ ಇಲ್ಲ. ಆದ್ರೆ ಇ ಎಸ್ ಐ ಹಾಸ್ಪಿಟಲ್ ಕಟ್ಟಿರ್ತಕ್ಕಂಥ ಒಂದು ಕಟ್ಟಡದಲ್ಲಿ ಆಕಾರ ಬರಕ್ ಸಾಧ್ಯತೆ ಇದೆ ಇದೆ ಅದು ಇದು ವಾಸ್ತವ. ಈ ಡಿಸೈನ್ ಮಾಡಿರ್ತಕ್ಕಂಥದ್ದು ಸೆಂಟ್ರಲ್ ಗೌರ್ಮೆಂಟ್ ಲೇಬರ್ ಡಿಪಾರ್ಟ್ಮೆಂಟ್ನವರು. ಅದನ್ನಿಟ್ಕೊಂಡು ಚುನಾವಣೆಗೋಸ್ಕರ ಇವರೇನೋ ಕಾರವಾರದ ಪಾರ್ಲಿಮೆಂಟ್ ಟಿಕೆಟ್ಗೆ ಆಸ್ಪಿರೆಂಟ್ ಇದ್ದಾರೆ, ಹೋಗಿ ಅಲ್ಲಿ ನಡ್ಡಾವರ್ಗೋ ಅಮಿತ್ ಶಾಗೋ ಅಥವಾ ಮೋದಿ ಅವ್ರಿಗೋ ಡೈ ಹೊಡೆದ್ರೆ ಟಿಕೆಟ್ ಕೊಡ್ಬೋದು. ಅದು ಬಿಟ್ಟು ಖರ್ಗೆ ಅಂತ ನಾಯಕನ ಟೀಕೆ ಮಾಡುವಂತ ಕೆಳಮಟ್ಟಕ್ಕೆ ಯಾಕೆ ಈ ಅಡ್ನಾಡಿ ಈ ಖರ್ಗೆ ಅಂದ್ರೆ ಅಡ್ನಾಡಿ ಸನ್ಮಾನ್ಯ ಸೂಲಿಬೆಲೆರವರು ಇಳಿದು ಖರ್ಗೆ ಅವ್ರ ಹೆಸರು ಬಳಸ್ಕೊತಾ ಇದ್ದಾರೆ ಅಂತೇಳಿ ಇವತ್ತು ಸಹ ಒಂದು ನಮಗೆಲ್ಲ ಆಶ್ಚರ್ಯ ಆಗಿದೆ. ನಾನು ಹೇಳ್ತೇನೆ, ಸನ್ಮಾನ್ಯ ಸೂಲಿಬೆಲೆರವರೇ, ಮೊದಲು ದೇಶದ ಪಾಠ ನೀವು ಕಲ್ತ್ಕೊಳ್ಳಿ. ನಿಮ್ ಬಗ್ಗೆ ಇರ್ತಕ್ಕಂಥದ್ದು ದಯಮಾಡಿ, ಇದು ಐವತ್ತೆರಡು ವರ್ಷ ನೀವು ಈ ದೇಶದಲ್ಲಿ, ನೀವು ನಾಗ್ಪುರದಲ್ಲಿ ಭಾರತದ ತ್ರಿವರ್ಣ ಧ್ವಜವನ್ನು ಆರಿಸಿರ್ಲಿಲ್ಲ, ಇದು ಸತ್ಯ. ನೀವು ಆ ಮನಸ್ಥಿತಿಯಲ್ಲಿ ಇರ್ತಕ್ಕಂಥವ್ರು. ಈ ದೇಶದಲ್ಲಿ ಗಾಂಧಿಯನ್ನ ಕೊಂದಂತಹ ಮನಸ್ಥಿತಿಯಿಂದ ಆಚೆ ಬಂದಿಲ್ಲ. ಈ ದೇಶದಲ್ಲಿ ಐವತ್ತೆರಡು ವರ್ಷಗಳ ಕಾಲ ನೀವು ತ್ರಿವರ್ಣ ಧ್ವಜವನ್ನು ಹಾರಾಟ ಮಾಡಿರಲಿಲ್ಲ. ಇವತ್ತು ಏನು ಸಾರ್ವಜನಿಕವಾಗಿ ಕೆಲಸ ಮಾಡಿರ್ತಕ್ಕಂಥ ಖರ್ಗೆ ಅವ್ರನ್ನ ಟೀಕೆ ಮಾಡಿಕೊಟ್ಟಿರ್ತಕ್ಕಂಥದ್ದು ನಿಮ್ಮ ಬಹುತೇಕ ಆಷಾಢಭೂತತನ, ಪಲಾಯನವಾದ, ಬೌದ್ಧಿಕ ದಿವಾಳಿತನ ಮತ್ತೆ ಹತಾಶವಾದ ಇಂತಹ ಯಾವುದೇ ಚಕ್ರವರ್ತಿ ವರ್ಗಾಗ್ಲಿ, ಅನಂತಕುಮಾರ್ ಹೆಗ್ಡೆಗಾಗ್ಲಿ, ಮುಂದುವರೆದ ಬಿಜೆಪಿ ಯಾರೇ ನಮ್ಮ ಗೂಡ್ಸೆ ಮನಸ್ಥಿತಿ ಇರ್ತಕ್ಕಂಥವ್ರಿಗಾಗ್ಲಿ ಉತ್ತರ ಕೊಡೋದಕ್ಕೆ ಕಾಂಗ್ರೆಸ್ ಪಾರ್ಟಿಗೆ ಶಕ್ತಿ ಇದೆ. ನಾವು ನಿಮ್ಗೆ ನಿಮ್ಮದೇ ದಾಟಿಯಲ್ಲಿ ಉತ್ತರ ಕೊಡ್ತೇವೆ. ಇಂತಹ ಸುಳ್ಳು ಅಪಪ್ರಚಾರವನ್ನು ಬಿಟ್ಟು ವಾಸ್ತವದ ಸ್ಥಿತಿಗೆ ಬನ್ನಿ. ನಾನು ಮತ್ತೊಮ್ಮೆ ಹೇಳ್ತೇನೆ, ಸನ್ಮಾನ್ಯ ಸೂಲಿಬೆಲೆರವರು ಕರ್ನಾಟಕ ರಾಜ್ಯದ ಜನರಿಗೆ ಅವಮಾನ ಮಾಡಿದ್ದಾರೆ ಖರ್ಗೆರವ್ರನ್ನ ಟೀಕೆ ಮಾಡೋದ್ರ ಮೂಲಕ.